ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಸುತ್ತ ಇರುವವರಿಗೆ, ನಿನ್ನ ಕುಟುಂಬಕ್ಕೆ, ನಿನ್ನ ಸ್ನೇಹಿತರಿಗೆ, ನಿನ್ನ ಹಿತೈಷಿಗಳಿಗೆ ನಿನ್ನಲ್ಲಿ ನೀಡಲು ಇನ್ನೇನಿದೆಯೆಂದು ಯೋಚಿಸಬೇಡ. ನಿನ್ನಲ್ಲಿ ಮಿತಿಯಿಲ್ಲದ ಶಕ್ತಿ, ಮಿತಿಯಿಲ್ಲದ ಪ್ರೀತಿ, ಮಿತಿಯಿಲ್ಲದ ಕರುಣೆ, ಮಿತಿಯಿಲ್ಲದ ಪ್ರೇರಣೆ ಇದೆ ಎಂದು ಮೊದಲು ನೀನು ನಂಬಬೇಕು. ಈ ಬ್ರಹ್ಮಾಂಡದ ಮುಖ್ಯವಾದ ಅಂಶವಾಗಿರುವ ನೀನು ಬ್ರಹ್ಮಾಂಡದ ಹಾಗೆಯೇ ನೀನು ಸಹ ಹೇರಳವಾದ ಶಕ್ತಿಯನ್ನು ಪಡೆದಿರುವೆ. ಒಬ್ಬರಿಗೆ ಅವರ ತಪ್ಪು ಏನೆಂದು ಅವರಿಗೆ ತಿಳಿಸುವಾಗ ಪ್ರಾಮಾಣಿಕವಾಗಿ ಅವರನ್ನು ಉತ್ತಮಗೊಳಿಸುವ ಉದ್ದೇಶ ಮಾತ್ರವೇ ನಿನ್ನ ಮನಸ್ಸಿನಲ್ಲಿರಲಿ. ಯಾರನ್ನೂ ಕೀಳಾಗಿ ನೋಡದೆ ಎಲ್ಲರಿಗೋಸ್ಕರ ಒಳ್ಳೆಯದನ್ನೇ ಬಯಸು. ನಿನ್ನ ಮನಸ್ಸಿನ ಒಳ್ಳೆಯತನದಿಂದ ನೀನು ಜನರನ್ನು ಸಂಪಾದಿಸಿಕೊಳ್ಳಬಹುದು. ನಿನ್ನ ಸಾಮರ್ಥ್ಯದ ಮೇಲೆ ನಿನಗೆ ನಂಬಿಕೆ ಇರಲಿ. ನೀನು ಬೆಳವಣಿಗೆಯ ಮಾರ್ಗದಲ್ಲಿರುವೆ. ಬೇರೆಯವರ ವಿಷಯಗಳಲ್ಲಿ ಅಥವಾ ನಕಾರಾತ್ಮಕ ಆಲೋಚನೆಗಳಲ್ಲಿ ದಿನವೂ ನೀನು ಅದೆಷ್ಟು ಸಮಯವನ್ನು ವ್ಯರ್ಥವಾಗಿಸುತ್ತಿರುವೆ ಎಂದು ಗಮನಿಸು. ನಿನ್ನ ಬೆಳವಣಿಗೆಗಾಗಿ ನಿನ್ನ ಸಮಯವನ್ನು ಉಪಯೋಗಿಸು. ನಿನ್ನ ಸಮಯ ಅಮೂಲ್ಯವಾದುದು. ನನ್ನ ಅಂಶವೇ ಆಗಿರುವ ನೀನು ಪ್ರಪಂಚಕ್ಕಾಗಿ, ನಿನ್ನ ಕುಟುಂಬಕ್ಕಾಗಿ, ಸ್ನೇಹಿತರಿಗಾಗಿ ಉತ್ತಮವಾದ ಜೀವನವನ್ನು ಸೃಷ್ಟಿಸಬಹುದು. ಅದನ್ನು ನೀನು ನಂಬಿದರೆ ಸಾಕು, ನಿನ್ನ ಸಮಯದ ಉತ್ತಮವಾದ ಉಪಯೋಗವಾಗುತ್ತದೆ. ನನ್ನ ಮಗುವೇ, ನಿನ್ನಲ್ಲಿ ಸಾಯಿಯ ಶಕ್ತಿಯಿದೆ. ನೀನು ಅನನ್ಯ, ನೀನೇ ಉತ್ತಮ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.